ಇಡೀ ಹಾಸನ ನಗರಸಭೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಶಿಫ್ಟ್ ಆಯ್ತಾ? ನಗರಸಭೆ ಆಯುಕ್ತ ರಮೇಶ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಆಯುಕ್ತ. ಹಾಗಂತ ಇಷ್ಟೊಂದು ಅಧ್ವಾನವೇ? ಹಾಸನ ನಗರಸಭೆ ಅಧಿಕಾರಿಗಳಿಲ್ಲದೆ ಖಾಲಿ ಖಾಲಿಯಾಗಿದೆ. ಯಾವ ಕುರ್ಚಿಗೆ ಹೋಗಿ ನೋಡಿದರೂ ಯಾವ ಅಧಿಕಾರಿಯೂ ನಗರಸಭೆಯಲ್ಲಿ ಕಾಣ್ತಾ ಇಲ್ಲ. ಹಾಗಂತ ಎಲ್ಲರೂ ರಜೆ ತಗೊಂಡಿದ್ದಾರಾ? ಇಲ್ಲ, ಎಲ್ಲ ನೌಕರಿಗೆ ಬಂದಿದ್ದಾರೆ. ಆದರೆ ಅವರೆಲ್ಲ ತಮ್ಮ ತಮ್ಮ ಪಾಲಿನ ಕಡತಗಳನ್ನು ತಗೊಂಡು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬೀಡು ಬಿಟ್ಟಿದ್ದಾರೆ. ನಗರಸಭೆ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರ ಈ ಎರಡೂ ಕೂಡ ಕೋಟ್ಯಾಂತರ ರೂಪಾಯಿ ಒಳ ಆದಾಯ ಇರುವ ಆಫೀಸ್ಗಳು. ಒಂದೊಂದು ಫೈಲಿನ ಕಡೆಗೆ ಲಕ್ಷ ಲಕ್ಷ ದುಡ್ಡು ಅಡಿಗೆ ತಲುಪಬೇಕಾದ ಜಾಗಕ್ಕೆ ತಲುಪುತ್ತದೆ. ಅಂಥದ್ರಲ್ಲಿ ಚಿನ್ನದ ಮೊಟ್ಟೆ ಇಡುವ ಈ ಎರಡು ಆಫೀಸ್ಗಳ ಚುಕ್ಕಾಣಿ ಒಬ್ಬರ ಕೈಗೆ ಸಿಕ್ಕಾಕೊಂಡಿದೆ. ಹಾಸನದ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ರಮೇಶ್ ಎಂಬ ಅಧಿಕಾರಿ ಬಂದು ದಶಕಗಳೇ ಕಳೆದ್ವು. ಯಾವ ಪಕ್ಷ ಯಾವ ರಾಜಕಾರಣಿ ಬಂದರೂ ಅವರಿಗೆ ಆಯುಕ್ತ ರಮೇಶ್ ಹಾಟ್ ಫೇವರೇಟ್. ಇದೆಲ್ಲ ಏನಾದರೂ ಆಗಲಿ, ಜನ ಅದನ್ನೆಲ್ಲ ಮಾತಾಡಿ ಮಾತಾಡಿ ಸುಸ್ತಾಗಿ ಸುಮ್ಮನಾಗಿದ್ದಾರೆ. ನಗರಸಭೆ ಎಂಬುವಂತಹದ್ದು ಈಗ ನಗರ ಪಾಲಿಕೆ ಆಗುವಂತಹ ಹಂತಕ್ಕೆ ಬಂದು ನಿಂತಿದೆ. ಹಾಸನ ಸುತ್ತಮುತ್ತಲಿನ ನಗರ ರೂಪ ಪಡೆದಿರುವ ಗ್ರಾಮ ಪಂಚಾಯಿತಿಗಳ ಇಪ್ಪತ್ನಾಲ್ಕು ಹಳ್ಳಿಗಳನ್ನ ನಗರಸಭೆಗೆ ಸೇರಿಸಿ ಪಾಲಿಕೆ ಮಟ್ಟಕ್ಕೆ ಏರಿಸಲಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿಸಿಕೊಂಡ ಖಾತಾಗಳನ್ನ ಈಗ ಮತ್ತೆ ನಗರಸಭೆಯಲ್ಲಿ ಕೂಡ ಖಾತಾ ಮಾಡಿಸಬೇಕಾಗಿದೆ. ಅದರ ವಿರಾಟ ರೂಪದ ಅಕ್ರಮ ಆದಾಯದ ಬಗ್ಗೆ ಮುಂದಿನ ದಿನಗಳಲ್ಲಿ ವಿವರವಾಗಿ ಹೇಳೋಣ. ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಒಂದಲ್ಲ ಒಂದು ಸಮಸ್ಯೆಯಲ್ಲಿ ನರಳುತ್ತಿರುವ ನಗರಸಭೆಯ ಈಗಿನ ಇವತ್ತಿನ ಸಮಸ್ಯೆ ಅಂದ್ರೆ ಅದು ಅಧಿಕಾರಿಗಳದ್ದು. ದಿನಕ್ಕೆ ಏನಿಲ್ಲ ಅಂದ್ರೂ ಸಾವಿರಾರು ಸಹಿಯನ್ನ ಹಾಕಬೇಕಿರುವ ನಗರಸಭೆ ಆಯುಕ್ತರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೂತು ಬಿಟ್ಟಿದ್ದಾರೆ. ಹಾಗಂತ ಅವರು ಅಲ್ಲಿ ಸುಮ್ಮನೆ ಹೋಗ್ತಾರಾ ಅಂತ ಅಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ಸಾಕಷ್ಟು ಕೆಲಸಗಳಿವೆ. ಅಲ್ಲಿಯೂ ನೂರಾರು ಫೈಲ್ಗಳು ಆಯುಕ್ತರು ನಿಗಾವಹಿಸಿ ಸಹಿ ಹಾಕಬೇಕಾಗಿದೆ. ಸದ್ಯ ಇದಕ್ಕೆ ಬೆಲೆ ತರಬೇಕಾಗಿರುವುದು ಜನಸಾಮಾನ್ಯರು. ಜನರ ಮಾತಿಗೆ ಉತ್ತರ ಕೊಡಲಾಗದೆ, ಕೆಲಸ ಮಾಡಿಕೊಡಲಾಗದೆ ನಗರಸಭಾ ಸದಸ್ಯರು ಈಗ ರೊಚ್ಚಿಗೆದ್ದಿದ್ದಾರೆ. ಯಾವಾಗ ಈ ಕೌನ್ಸಿಲರ್ಗಳು ಪ್ರತಿಭಟನೆ ಮಾಡ್ತಾರೋ ಗೊತ್ತಿಲ್ಲ. ನಗರಸಭೆ ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಈಗ ಸೌಂಡ್ ಮಾಡ್ತಾ ಇದೆ. ಅಧ್ಯಕ್ಷ ಗಾದಿಯ ವಿಚಾರವಾಗಿಯೂ ಕೆಲವು ಕೌನ್ಸಿಲರ್ಗಳು ಅಸಹಕಾರ ಎದುರಿಸುತ್ತಲೇ ದಕ್ಷತೆಯಿಂದ ಕೆಲಸ ಮಾಡ್ತಾ ಇರತಕ್ಕಂತಹ ಚಂದ್ರೇಗೌಡರಿಗೆ ಈ ಕಮಿಷನರ್ ವಿಚಾರ ಸದ್ಯದ ತಲೆನೋವಾಗಿ ಪರಿಣಮಿಸಿದೆ. ಅಧ್ಯಕ್ಷ ಗಾದಿಯ ಬದಲಾವಣೆ ವಿಚಾರ ರೋಚಕ ತಿರುವು ಪಡೆದುಕೊಂಡಿದೆ. ಬುಧವಾರ ಗೊರೂರಿನ ಐಬಿಯಲ್ಲಿ ನಗರಸಭೆ ಬಜೆಟ್ ಮಂಡಿಸಿದ ನಂತರ ಏನೇನು ಸ್ವರೂಪ ಪಡೆಯಲಿದೆ ಎಂಬುದು ಮುಂದೆ ಹೇಳೋಕೆ ಬಾಕಿ ಇದೆ. ಸದ್ಯಕ್ಕೆ ಹಾಸನ ನಗರದ ಜನಸಾಮಾನ್ಯರನ್ನ ಅಟೆಂಡ್ ಮಾಡುವಂತಹ ಒಬ್ಬ ಕಮಿಷನರ್ ಬೇಕಾಗಿದ್ದಾರೆ. ಈ ರಾಜಕೀಯ ಗುದ್ದಾಟದ ನಡುವೆ ಜನಸಾಮಾನ್ಯರಿಗೆ ತೊಂದರೆ ಆಗೋದು ಬೇಡ.
ಜೇನುಗಿರಿ ಇದು ನಿಮ್ಮ ದನಿ.